ಡಿಪೋ ಬಸ್ ಮೇಲೆ ಕಲ್ಲು.
ಡಿಪೋ ಹತ್ರ.
DPOದಲ್ಲಿ ಒಂದು KSRP ತುಕಡಿ.
ಯಾಕೆ ಹಾಕಿದ್ರಿ sir?
Because men we are also deploying for ರಾಜ್ಯಪಾಲರು ಬರ್ತಾ ಇದ್ದಾರೆ, ಅವ್ರ ಬಂದೋಬಸ್ತಿಗೆ ಕೂಡ ಡಿಪ್ಲಾಯ್ ಮಾಡಿದ್ದೀವಿ. ಸೊ ಮೆನ್ ಶಾರ್ಟೇಜ್ ಇರೋದ್ರಿಂದ KSRPನ ಡಿಪೋ ಹತ್ರನೂ ಹಾಕಿದ್ದೀವಿ, ಬಸ್ ಸ್ಟ್ಯಾಂಡ್ ಹತ್ರ ಕೂಡ ಹಾಕಿದ್ದೀವಿ.
ಸರ್, ಈಗ ಹೊಸಪೇಟೆ ಬಸ್ ಡಿಪೋ ಘಟಕಕ್ಕೆ ಸಂಬಂಧಪಟ್ಟಂಗೆ ಗದಗ ಬಂದ, ಹುಬ್ಬಳ್ಳಿಯಿಂದ ಗದಗ ಬಂದ ಸಂದರ್ಭ ಒಂದು ಕಲ್ಲು ತೂರಾಟ ಆಗಿದೆ.
ನಮ್ಮಲ್ಲಿ ವಿಜಯನಗರ ಜಿಲ್ಲೆಯಲ್ಲಿ ಆಗಿಲ್ಲ, ಬಟ್ ಮೋಸ್ಟ್ಲಿ ಗದಗಲ್ಲಿ ಆಗಿರಬೇಕು. ಅದ್ರ ಬಗ್ಗೆ ನಾನು ಹೆಚ್ಚು ಮಾಹಿತಿ ತೊಗೊಳ್ತೀನಿ ಡಿವಿಷನ್ ಕಂಟ್ರೋಲರ್ನಿಂದ. ಸೊ ನಮ್ಮದು ಜಿಲ್ಲೆಯಲ್ಲಿ ಸದ್ಯಕ್ಕೆ ಶಾಂತಿಯಿಂದ ನಡೀತಾ ಇದೆ and around 91% buses moving.
Highest buses.
ಸದ್ಯಕ್ಕೆ present situation.
Yes, thank you.
RTC divisional controller ಮತ್ತು ನಮ್ಮ ಮೂರು ಜನ DSP ಜೊತೆ ನಾವು ಮೀಟಿಂಗ್ ಮಾಡಿ, ಈ KSRTCದು ಏನು ಸ್ಟ್ರೈಕ್ ಇತ್ತು, ಅದ್ರ ರಿಗಾರ್ಡಿಂಗ್ ಮಾತುಕತೆ ಮಾಡಿ, ಸೊ ಟೋಟಲಿ ಟುಡೇ ಬೆಳಿಗ್ಗೆಯಿಂದ out of 257 buses, 237 buses ಇವಾಗ ಕರ್ತವ್ಯ ಮಾಡ್ತಾ ಇದೆ. And almost majority of the buses intra district Vijayanagara ಒಳಗಡೆನೆ ಏನು ಸಂಚಾರ ಮಾಡ್ತಾ ಇದೆ, ಅದನ್ನೇ ನಾವು ಫೋಕಸ್ ಮಾಡಿ ಇಟ್ಟಿದ್ದೀವಿ. ಆ್ಯಂಡ್ ಬೇರೆ ಇನ್ನು ಕಂಟಿನ್ಯೂಸ್ ಟಚಲ್ಲಿ ಇದ್ದಾರೆ. ಬೇರೆ ಎಲ್ಲ ಡಿವಿಷನ್ಸಲ್ಲಿ ಸ್ಮೂತಾಗಿ ಬಸಸ್ ಸಂಚಾರ ಮಾಡೋದಕ್ಕೆ ನಾವು ಎಲ್ಲ ಕಮ್ಯುನಿಕೇಷನ್ ಇದ್ದೀವಿ. All DSPs, all inspectors, all sub inspectors ಎಲ್ಲರೂ ಕೂಡ ಫೀಲ್ಡಲ್ಲಿ ಕಂಟಿನ್ಯೂಸ್ ಕಮ್ಯುನಿಕೇಷನ್ ಇರ್ತಾರೆ.
ಸರ್, ಜಿಲ್ಲೆಯಲ್ಲಿ ಯಾವ ರೀತಿ ಅಹಿತಕರ ಘಟನೆ ಆಗಿದೆ?
ಇದುವರೆಗೆ ಏನೂ ಆಗಿಲ್ಲ, because continuous ನಾವು ಕಮ್ಯುನಿಕೇಷನ್ ಮಾಡ್ತಾ ಇದ್ದೀವಿ.
ಜಿಲ್ಲೆಯಲ್ಲಿ ಎಷ್ಟು ಜನ ಮೆನ್ ಹಾಕಿದ್ದೀರಿ sir?
Total around 241 members ನಾವು ಹಾಕಿದ್ದೀವಿ.